Friends, welcome to my channel. Good morning friends ಎಲ್ಲರಿಗೂ. ಈಗ ನಾವು ನಾಲ್ಕನೇಟಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್, ಮನೆ ದೇವರಿಗೆ. ಶ್ರಾವಣ ಸೋಮವಾರ ಅಲ್ವಾ, ಕೊನೆ ಸೋಮವಾರ. ಈಗ ಹೋಗ್ತಾ ಇದ್ದೀವಿ ನಾವು, ನಮ್ಮ ಮನೆಯವರು, ಹಾಗೆ ನಮ್ಮ ಭಾವರು, ನಮ್ಮ ಅಕ್ಕ, 4 ಜನ ನಾವು ಹೋಗ್ತಾ ಇದ್ದೀವಿ. ಹುಡುಗರು ಯಾರೂ ಇಲ್ಲ, ನಾವು ಮಾತ್ರ ಹೋಗ್ತಾ ಇದ್ದೀವಿ. ಕೊನೆ ಸೋಮವಾರ ಅಲ್ವಾ, ಮನೆ ದೇವ್ರಿಗೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಮಳೆ ಬೇರೆ ಬರ್ತಾನೆ ಇದೆ ನೋಡಿ, ಮಳೆ ಯಾವ ಥರ ಬರ್ತಾ ಇದೆ. ತುಂಬ ಹಸಿರು ಹಸಿರಾಗಿ ತುಂಬ ಚೆನ್ನಾಗಿದೆ. ನಮ್ಮೂರು ಬಿಟ್ಬಿಟ್ಟು ಇವಾಗ ಚಳ್ಳಕೆರೆ ಹತ್ರ ಹೋಗ್ತಾ ಇದ್ದೀವಿ. ಇದು ನಾವು ಮೊದಲು ವಾರನೇ ಹೋಗ್ತಾಯಿದ್ವಿ ಯಾವಾಗೂ. ಶ್ರಾವಣ ಮುಗಿಯೋಷ್ಟರಲ್ಲಿ ಒಂದು 2 ಸರಿ 3 ಸರಿ ಆದರೂ ಹೋಗಿ ಬರ್ತಾಯಿದ್ವಿ. ಈ ಸರಿ ಫಂಕ್ಷನ್ಗಳು ಭಾಳ ಇರೋದ್ರಿಂದ ಹೋಗೋಕ್ಕೆ ಆಗಲಿಲ್ಲ. ಅದರಲ್ಲಿ ನಾನು ತಮಿಳ್ನಾಡಲ್ಲೇ ಒಂದು 2 ವಾರ ಅಲ್ಲೇ ಉಳ್ಕೊಬಿಟ್ನಲ್ವ, ಅದರಿಂದ ಹೋಗೋಕ್ಕಾಗಲಿಲ್ಲ. ಈಗ ಹೊರಟಿದ್ದೀವಿ. ಮಳೆ ಬರೋದ್ರಿಂದ ಇನ್ನು ಕಾರಲ್ಲೇ ಎಲ್ಲ ಹೊರಟಿದ್ದೀವಿ. ಇನ್ನು ಚಳ್ಳಕೆರೆ ಹತ್ರ ಬಂದ್ವಿ. ಇಲ್ಲಿ ಬಂದುಬಿಟ್ಟು ನಾವು ಹಾಗೆ ಹೂವು ಹೂವಿನಾರ ಎರಡೂ ತೊಗೋಬೇಕಾಗಿತ್ತು, ತೊಗೊಂಡು ಹೋಗೋಣ ಅಂತ ಇಲ್ಲಿ ಹಂಗೆ ಚಳ್ಳಕೆರೆಯಿಂದ ಬಂದ್ವಿ. ಇಲ್ಲಿ ನೋಡಿ ಹೂವಿನಾರ ತೊಗೊಂಡಿದ್ದೀವಿ. ಶ್ರಾವಣ ಎಲ್ಲ ತುಂಬ ರೇಟ್ ಆಗಿಬಿಟ್ಟಿದೆ. ಈ ಶಾವಂತಿಗೆ ಹೂವು ಮನೆಯಲ್ಲಿ ದೇವ್ರಿಗೆ ಇಡೋಕ್ಕಂತ ಇರಲಿಲ್ಲ, ಅದಕ್ಕೋಸ್ಕರ ತೊಗೊಂಡ್ವಿ. ಹೂವಿನಾರ ಹಾಗೆ ಹೂವು ಮಾತ್ರ ಮನೆಗೆ, ಹೂವಿನಾರ ಮಾತ್ರ 2 ದೇವಸ್ಥಾನಕ್ಕೆ. ಬಾಳೆಹಣ್ಣು ತೊಗೊಂಡಿದ್ದೀವಿ. ಈಗ ನಾಯಕನಹಟ್ಟಿ ಹತ್ರ ಬರ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಇನ್ನೇನು ನಾಯಕನಹಟ್ಟಿ ಎಂಟ್ರ್ ಆಗಿದ್ವಿ. ಇಲ್ಲಿ ನೋಡಿ ದೇವಸ್ಥಾನ ಗೋಪುರ ಕಾಣಿಸ್ತಾ ಇದೆಯಲ್ವ, ಅದೇ. ಇನ್ನೇ ನಾವು ದೇವಸ್ಥಾನದ ಹತ್ರ ಬಂದಾಯಿತು. ಇನ್ನೇ ಎಂಟ್ರೆನ್ಸ್ ಆಗಲೇ ಹಸಿರು ಹಸ್ರಾಗಿ ಮಳೆ ಬಂದಿದೆಯಲ್ಲ, ತುಂಬ ಗ್ರೀನರಿಯಾಗಿ ತುಂಬ ಚೆನ್ನಾಗಿತ್ತು. ವಾತಾವರಣ ಅಂತೂ ತುಂಬ ಕೂಲಾಗಿ ತುಂಬ ಚೆನ್ನಾಗಿತ್ತು. ನೋಡಿ ಗೋಪುರ ಕಾಣಿಸ್ತಾ ಇದೆ. ಇನ್ನೇ ನಾಲ್ಕನೇ ದೇವಸ್ಥಾನದ ಹತ್ರ ಬಂದಾಯಿತು. ಇದು ಮಂಟಪ, ಇಲ್ಲಿ ದೊಡ್ಡ ದೊಡ್ಡ ಮದುವೆಗಳೆಲ್ಲ ಇಲ್ಲಿ ನಡೆಯುತ್ತೆ. ಇದು ಚೌಟ್ರಿ ನೋಡಿ. ಇಲ್ಲಿ ನಾಲ್ಕನೇಟಿ ಸುತ್ತ ಇರೋರಿಗೆಲ್ಲ ಗೊತ್ತೇ ಇರುತ್ತೆ ಇಲ್ಲಿ ಚೌಟ್ರಿಯಲ್ಲಿ ಮದುವೆ ನಡೆಯೋದು ಎಲ್ಲನೂ. ಹಾಗೆ ಪೆಟ್ರೋಲ್ ಕಮ್ಮಿ ಇತ್ತು, ಅದು ಪೆಟ್ರೋಲು ಫುಲ್ ಮಾಡಿಸ್ಕೊಂಡು ಹೋಗೋಣ ಅಂತ ಹಾಗೆ ಗಾಡಿ ತಿರ್ಸ್ಕೊಂಡು ಇನ್ನು ಹೊರಟ್ವಿ. ಇದೇ ಚೌಟ್ರಿಯಲ್ಲೇ ಈಗ ದಾಸಭವನನೂ ನಡೀತಾ ಇದೆ. ಅದು ಲಾಸ್ಟಲ್ಲಿ ನೀವು ನೋಡ್ತೀರಾ, ವೀಡಿಯೋ ಫುಲ್ಲಾಗಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನಾವು ಫಸ್ಟು ಇಲ್ಲಿ ಈ ದೇವಸ್ಥಾನಕ್ಕೆ ಹೋಗಲಿಲ್ಲ, ಆ ಕಡೆ ದೇವಸ್ಥಾನ ಇದೆಯಲ್ವಾ, ಒಡ್ಲಳ್ಳಿ ಮಾರಮ್ಮ ದೇವಸ್ಥಾನ, ಅಲ್ಲಿಗೆ ಫಸ್ಟು ಹೋಗ್ಬಿಟ್ಟು ಅಲ್ಲಿ ನೋಡಿಕೊಂಡು ಹಾಗೆ ಫಸ್ಟ್ ಹೋಗ್ಬಿಡೋಣ, ಮತ್ತು ಇಲ್ಲಿ ನೋಡ್ಕೊಂಡು ಅಲ್ಲಿಗೆ ಹೋಗೋಷ್ಟರಲ್ಲಿ ಜನ ಫುಲ್ ಆಗಿಬಿಡ್ತಾರೆ. ಇಲ್ಲಿ ಸಂತೆ ಬೇರೆ ಇದೆ, ಸೋಮವಾರದ ದಿನ ಸಂತೆ ಅಲ್ವಾ, ಅದರಿಂದ ಜನ ಭಾಳ ಆಗ್ತಾರಂತ ಫಸ್ಟಲ್ಲಿ ನೋಡಿಕೊಂಡು ಹೋಗೋಣ. ಮಳೆ ಕಮ್ಮಿ ಆಗಿದೆ ಅಲ್ವಾ, ನಾವು ಫಸ್ಟ್ ಹೋಗ್ಬೇಕಾದ್ರೆ ಅಷ್ಟೊಂದು ಜನ ಇರಲಿಲ್ಲ. ನಾವು ರಿಟರ್ನ್ ಬರೋಷ್ಟರಲ್ಲಿ ಫುಲ್ಲು ಜನ ಆಗಿಬಿಟ್ರು. ಈಗ ನೋಡಿ ಎಷ್ಟು ಕಮ್ಮಿ ಇದೆ, ನಾವು ರಿಟರ್ನ್ ಬಂದಮೇಲೆ ನೋಡಿ ಎಷ್ಟು ಜನ ಇದ್ದಾರಂತ. ಈ ಕಡೆ ದೇವಸ್ಥಾನಕ್ಕೆ ಬಂದ್ವಿ, ಹೊರಮಠಕ್ಕೆ. ಇಲ್ಲಿ ನಾವು ಒಳಗಡೆ ಇಲ್ಲೆಲ್ಲ ನೋಡಿಕೊಂಡು ಆಮೇಲೆ ಆ ಕಡೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದಿದ್ದೀವಿ. ನಾನು ತುಂಬ ಸಲ ವೀಡಿಯೋದಲ್ಲೆಲ್ಲ ನಾನು ನಾಯಕನಹಟ್ಟಿ ಇದೆಲ್ಲ ಹಾಕಿದ್ದೀನಿ. ಈ ಸಲ ಒಂದು ಸ್ವಲ್ಪ ಹೊಸ್ದಾಗೆಲ್ಲ ನೋಡಿಸ್ತಾ ಇದ್ದೀನಿ. ಶ್ರಾವಣದಲ್ಲಿ ಯಾವ ಥರ ಇರುತ್ತೆ ದೇವಸ್ಥಾನದಲ್ಲಿ ಅಂತ ನೋಡಿಸ್ತಾ ಇದ್ದೀನಿ. ಇದು ನೋಡಿ ಹೊರಮಠದ ದೇವಸ್ಥಾನ. ದೇವರು ಈ ಥರ ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ನಾವು ಮೊದಲೇ ಹೋಗಿರೋದ್ರಿಂದ ಅಷ್ಟೊಂದು ಜನ ಇಲ್ಲ. ನಾವು ಹೋಗೋಷ್ಟರಲ್ಲಿ 9:30 ಆ ಥರ ಆ ಟೈಮಲ್ಲಿ ಹೋದ್ವಿ, ಅಷ್ಟೊಂದು ಜನ ಇರಲಿಲ್ಲ. ನಾವು ಹೊರಗೆ ಬರೋಷ್ಟ್ರಲ್ಲಿ ಫುಲ್ಲು ಜನ ಆಗಿಬಿಟ್ರು. ಇಲ್ಲಿ ಮಳೆ ಬಂದುಬಿಟ್ಟು ನೋಡಿ ಎಷ್ಟೊಂದು ನೀರು ಇಂಪ್ರೂವ್ ಆಗಿದೆ. ಹಾಗೆ ನಾನು ನಮ್ಮ ಮನೆಯವರಿಬ್ಬರು ಒಂದೆರಡು ಫೋಟೋ ತೊಗೊಂಡ್ವಿ. ನಮ್ಮ ಅಕ್ಕ ಇವರು ನಮ್ಮ ಮನೆಯವರು ಇದ್ದಾರಲ್ವ, ಅವ್ರ ಅತ್ತಿಗೆ. ನೀವು ಫುಲ್ಲು ಮೊದಲು ವೀಡಿಯೋಲೆಲ್ಲ ನೋಡಿರ್ತೀರ. ಮೊನ್ನೆನೂ ಕೀರ್ತಿ ಮಗಂದು ಮುಡಿ ತಾಕ್ಸೋ ಶಾಸ್ತ್ರದಲ್ಲಿ ನೋಡಿದ್ದೀರ. ಎಲ್ಲ ಬೈಕಲ್ಲೇ ಬರ್ತಿದ್ವಿ, ಇನ್ನು ಮಳೆ ಬರ್ತಾಯಿದೆ ಅಂತ ಇನ್ನು ಕಾರ್ ತೊಗೊಂಡು ಬಂದ್ವಿ. ಅವರಿಬ್ಬರು ಇದ್ದಾರೆ, ನಾವಿಬ್ಬರು ಇರೋದ್ರಿಂದ ಕಾರಲ್ಲೇ ಬಂದ್ವಿ. ಇಲ್ಲಿ ರತ್ನ ತೇರು ನೋಡಿರ್ತೀರ, ತೇರು ನಾನು ವೀಡಿಯೋ ಹಾಕಿದ್ದೀನಿ. ಇಲ್ಲೇ ನೋಡಿ ತೇರು ನಿಲ್ಲಿಸೋದು. ಇಲ್ಲಿ ಶಿವನ ದೇವಸ್ಥಾನ ಅದು. ನಾವಿವಾಗ ಒಳಮಠದ ಹತ್ರ ಬಂದ್ವಿ. ಇಲ್ಲಿನೂ ನಾವು ಅಲ್ಲಿಂದ ಬರೋಷ್ಟರಲ್ಲಿ ಎಷ್ಟೊಂದು ಕಾರ್ ನಿಂತಿದೆ. ನಾವು ಇನ್ನೂ ಇಲ್ಲೊಳಗೆ ಹೋಗಿ ದರ್ಶನ ಮುಗಿಸ್ಕೊಬರೋಷ್ಟ್ರಲ್ಲಿ ಇನ್ನೂ ಜನ ಆಗಿಬಿಟ್ರು. ಎಲ್ಲ ದೂರ ದೂರ ಊರಿಂದ ಬರೋಂಥವ್ರೆ ತುಂಬ ಜನ ಇದ್ದರು ಇಲ್ಲಿ. ಮಳೆ ಬೇರೆ ಬರ್ತಾ ಇದೆಯಲ್ಲ, ನೋಡಿ ಮೋಡ ಯಾವ ಥರ ಆಗಿದೆ. ಸ್ವಲ್ಪ ಹೊತ್ತು ಮಳೆ ಬರ್ದಂಗೆ ಇರುತ್ತೆ, ಮತ್ತೆ ಮಳೆ ಬರುತ್ತೆ. ಈ ಥರ ಶಾಮಿನ ಎಲ್ಲ ಹಾಕಿದ್ರು ಇಲ್ಲಿ. ತುಂಬ ಇದೆಲ್ಲ ಗಲೀಜಾಗುತ್ತೆ ಅಂತ ಶಾಮಿನೆಲ್ಲ ಹಾಕ್ಸಿದ್ರು. ಒಳಗಡೆನೂ ಹಾಗೆ ಹೊರಗಡೆ ಇಲ್ಲಿನೂ ಹಾಕಿದ್ದಾರೆ.
ಇಲ್ಲಿ ರುದ್ರಾಭಿಷೇಕ ನಡೀತಾ ಇತ್ತು. ಇಲ್ಲಿ ಬಿಳಿ ರಥದ ಪಕ್ಕದಲ್ಲೇ ರುದ್ರಾಭಿಷೇಕನೂ ಅದೆಲ್ಲ ಮಾಡಿಸ್ತಾಯಿದ್ರು. ಇವರೆಲ್ಲ ರುದ್ರಾಭಿಷೇಕ ಮಾಡಿಸೋ ಅಂಥವ್ರು. ಇಲ್ಲೆಲ್ಲ ಅವರು ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡಿದ್ರು. ಇಲ್ಲಿ ನೋಡಿ ತುಲಾಭಾರ ಮಾಡಿಸ್ತಾರಲ್ವ, ಅದು ಅಲ್ಲಿರೋದು. ಅಲ್ಲಿಂದ ಬಂದ ತಕ್ಷಣ ಇಲ್ಲಿ ಅಕ್ಕಿ, ಬೇಳೆ, ಬೆಲ್ಲ ಹಾಕುವಂಥ ಬಾಕ್ಸ್ಗಳು ಇಲ್ಲಿ ಇಟ್ಟಿದ್ದಾರೆ, ಅದರಲ್ಲಿ ಹಾಕಬೇಕು. ಇಲ್ಲಿ ದೇವರು ದರ್ಶನ ಮಾಡೋದಕ್ಕಂತ ಬಂದ್ವಿ. ಇಲ್ಲಿ ಸ್ವಲ್ಪ ಜನ ಬಿಡ್ತಾರೆ, ಸ್ವಲ್ಪ ಜನ ನಿಲ್ಲಿಸ್ತಾರೆ. ದೇವ್ರನ್ನ ಚೆನ್ನಾಗಿ ನೋಡಬೇಕು, ದರ್ಶನ ಮಾಡ್ಕೋಬೇಕಂತ ಸ್ವಲ್ಪ ಸ್ವಲ್ಪ ಜನನೇ ಬಿಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಇದು ಒಂದು ಸ್ವಲ್ಪ ರೂಲ್ಸು ಪರವಾಗಿಲ್ಲ. ನಾನು ಇದರಲ್ಲೇ ಈ ಜನದಲ್ಲೇ ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ದೇವ್ರ ಹತ್ರ ಹೋದ್ಮೇಲೆ ಮಾಡೋದಕ್ಕಾಗಲಿಲ್ಲ. ಮತ್ತು ಆಚೆಯಿಂದ ಬಂದು ಮತ್ತೆ ಮಾಡಿಕೊಂಡೆ ದರ್ಶನ ಮುಗಿಸ್ಕೊಂಡು ಬಂದಮೇಲೆ. ಇದು ಹಿಂದ್ಗಡೆ ಬಂದುಬಿಟ್ಟು ಮತ್ತೆ ನಾನು ವೀಡಿಯೋ ಫೋಟೋ ತೊಗೊಂಡಿರೋಂಥದ್ದು. ದೇವ್ರ ದರ್ಶನ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗೇ ಮಾಡಿದ್ದಾರೆ. ಮೊದಲೆಲ್ಲ ಬರ್ತಿರೋದಕ್ಕಿಂತ ಈ ಸರಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್ನು. ಕಡೆ ವಾರ ಅಂತ ಏನೋ ಗೊತ್ತಿಲ್ಲ, ತುಂಬ ಚೆನ್ನಾಗೇ ಮಾಡಿದ್ದಾರೆ ಡೆಕೋರೇಷನ್. ತುಂಬ ಚೆನ್ನಾಗಿತ್ತು ದೇವರು. ಹಾಗೆ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಗಡಿಬಿಡಿ ಇಲ್ದಂಗೆ ತುಂಬ ಚೆನ್ನಾಗೇ ಆಯಿತು ದರ್ಶನ. ದೇವ್ರನ್ನ ನೋಡೋದು ಎಲ್ಲನೂ ಚೆನ್ನಾಗೇ ನಡೀತು. ನೀವೆಲ್ಲ ಹಾಗೆ ದರ್ಶನ ಮಾಡ್ಕೊಳ್ಳಿ ದೇವ್ರನ್ನ. ನಾಯಕನಹಟ್ಟಿ ತಿಪ್ಪೇಸ್ವಾಮಿ ದೇವರ ದರ್ಶನನೂ ನೀವು ಮಾಡ್ಕೊಳ್ಳಿ. ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿಯೂ ಹೇಳಿ. ಇಲ್ಲಿ ಒಂದು ಸ್ವಲ್ಪ ವೀಡಿಯೋ ಫೋಟೋಗಳೆಲ್ಲ ತೊಗೊಂಡ್ಬಿಟ್ಟು ಇನ್ನು ನಾವು ಪ್ರಸಾದಕ್ಕಂತ ಹೊರಟ್ವಿ. ಇಲ್ಲಿ ಹೊರಗಡೆನೆ ವೀರಭದ್ರ ಸ್ವಾಮಿ ದೇವಸ್ಥಾನನೂ ಹಾಗೆ ಕಾಳಿಕಾಂಬ ದೇವಸ್ಥಾನ. ಇಲ್ಲಿ ನೋಡಿ ಫಸ್ಟ್ ನೋಡ್ಸಿದ್ದು ಕಾಳಿಕಾಂಬ ದೇವಸ್ಥಾನ, ಇದು ವೀರಭದ್ರ ಸ್ವಾಮಿ ದೇವಸ್ಥಾನ. ಅದನ್ನು ಅಲ್ಲಿನೂ ದರ್ಶನ, ಆ ಕಡೆ ಗಣೇಶ, ಅಲ್ಲಿನೂ ದರ್ಶನ ಮುಗಿಸ್ಕೊಬಿಟ್ಟು ನಾವು ಇನ್ನು ಹೊರಟ್ವಿ. ನೋಡಿ ಈ ಥರ ಇದೆ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ. ಅಲ್ಲಿಂದ ಮುಗಿಸ್ಕೊಬಿಟ್ಟು ನಾವು ಇನ್ನು ದೇವಸ್ಥಾನಕ್ಕೆ ಇನ್ನು ಮುಗಿಸ್ಕೊಂಡು ನಾವು ಹೋಗೋಣ ಅಂತ ಹೊರಟಿದ್ದೀವಿ. ಇಲ್ಲಿ ಇನ್ನು ಇದು ಪ್ರಸಾದ ಕೊಡ್ತಾ ಇದ್ರಲ್ಲ, ಇನ್ನು ಪ್ರಸಾದ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ. ದಾಸಭವನ ನಡೀತಾ ಇದಾಗಲೇ ಶುರುವಾಗಿದೆ. ಆಗಲೇ 11 ಗಂಟೆ ಆಗಿತ್ತು ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ. ನೋಡಿ ನಮ್ಮ ಭಾವ ನಮ್ಮ ಅಕ್ಕ ಮುಂದೆ ಹೋಗ್ತಾ ಇದ್ದಾರೆ, ನಾವು ಹಿಂದೆ ಇದ್ದೀವಿ. ಇಲ್ಲಿ ದರ್ಶನ ಮುಗಿಸ್ಕೊಂಡಾದಮೇಲೆ ನಾವು ಇಲ್ಲಿ ಪ್ರಸಾದಕ್ಕೆ ಬಂದ್ವಿ. ದಾಸಭವನ ನಡೀತಾ ಇತ್ತು, ಪ್ರಸಾದಕ್ಕೆ ಬಂದ್ವಿ. ಇಲ್ಲಿ ಬಂದುಬಿಟ್ಟು ಇಲ್ಲಿ ನಮ್ಮ ಮನೆಯವರು ಫೋಟೋ ಎಲ್ಲ ತಗೊಳ್ತಿದ್ರು. ಹಾಗೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಳ್ತಾ ಕೂತ್ಕೊಂಡ್ವಿ. ಇನ್ನು ಪೂಜೆ ನಡೀತಾ ಇತ್ತು, ಅದಕ್ಕೋಸ್ಕರ ಇನ್ನು ಬಡಿಸಿರ್ಲಿಲ್ಲ. ಇನ್ನು ನಾವೇ ಫಸ್ಟ್ ಹೋಗಿರೋದಲ್ಲಿ. ಎಲ್ಲ ಫಸ್ಟ್ ಇನ್ನು ಪಂಕ್ತಿಗಳು ನಡೀತಾ ಇದೆ. ಈಗ ನೋಡಿ ಅಲ್ಲೆಲ್ಲ ಗುಂಪಾಗಿ ನಿಂತಿದ್ದಾರಲ್ಲ, ಅಲ್ಲಿ ಊಟ ಎಲ್ಲ ರೆಡಿಯಾಗಿದೆ, ಪೂಜೆ ಮಾಡ್ತಾ ಇದ್ದಾರೆ. ನಾನು ಈ ಫಸ್ಟ್ ಟೈಮ್ ನೋಡ್ತಾ ಇರೋದು. ಯಾವಾಗೂ ಎಲ್ಲ ಪೂಜೆ ಎಲ್ಲ ಆದಮೇಲೆ ಬರ್ತಾಯಿದ್ವಿ ದಾಸಭವನಕ್ಕೆ. ಈ ಟೈಮ್ ಫಸ್ಟ್ ಬಂದಿದ್ದೀವಲ್ಲ, ನೋಡ್ತಾ ಇದ್ದೀವಿ. ಪೂಜೆ ಎಲ್ಲ ಮುಗಿಸಾದ್ಮೇಲೆ ಈಗ ಬಡಿಸ್ತಾ ಇದ್ದಾರೆ. ಬಡಿಸಿ ಆದಮೇಲೆ ಗೋವಿಂದ ಕೂಗ್ತಾರೆ, ಆಮೇಲೆ ಊಟ ಮಾಡ್ಬೋದು. ತುಂಬ ಚೆನ್ನಾಗೇ ಇತ್ತು. ಇದು ಒಂಥರ ರೂಲ್ಸು ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ತುಂಬಾ ಸಖತ್ತಾಗಿತ್ತು. ಯಾವಾಗೂ ಅಷ್ಟೇ ಚೆನ್ನಾಗಿರುತ್ತೆ. ಪಾಯಸ ಹಾಗೆ ಕಡಲೆಕಾಳು ಪಲ್ಯ, ಅನ್ನ ಸಾಂಬಾರು, ಹಾಗೆ ಮಜ್ಜಿಗೆ ಇಷ್ಟೆಲ್ಲ ಇತ್ತು. ತುಂಬ ಚೆನ್ನಾಗಿತ್ತು. ನಿಮ್ಮೆಲ್ಲರಿಗೂ ಯಾವ ಥರ ಇಷ್ಟ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನಮಗಂತೂ ದೇವಸ್ಥಾನದಲ್ಲಿ ಪ್ರಸಾದ ಅಂತೂ ನಮ್ಗೆ ತುಂಬಾ ಇಷ್ಟ ಆಗುತ್ತೆ. ಈಗ ಪಾಯಸ ಎಲ್ಲ ಮುಗೀತು, ಹಾಗೆ ಅನ್ನ ಸಾಂಬಾರು, ಈಗ ಮಜ್ಜಿಗೆನೂ ಇದೆ ನೋಡಿ. ನಮ್ಮ ಮಜ್ಜಿಗೆನೂ ತುಂಬ ಚೆನ್ನಾಗಿತ್ತು ಟೇಸ್ಟಾಗಿ. ಮತ್ತು ಎರಡೆರಡು ಸರಿ ಕೇಳಿ ಕೇಳಿ ಬಂದು ಬಡಿಸ್ತಾಯಿದ್ರು. ಹಾಗೆ ನೀರೂ ತಂದು ಕೊಡ್ತಾಯಿದ್ರು. ತುಂಬ ಚೆನ್ನಾಗಿದೆ ಇಲ್ಲಿ ಫೆಸಿಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ನಿಮ್ಮೆಲ್ಲರಿಗೂ ಯಾವ ನೋಡಿ, ನಾವೆಲ್ಲ ಈಗ ಊಟ ಮುಗಿಸ್ಕೊಂಡು ಬಂದ್ವಿ. ಮತ್ತು ನೆಕ್ಸ್ಟ್ ಪಂಕ್ತಿನೂ ಕೂತ್ಕೊಳ್ತಾ ಇದ್ದಾರೆ. ತುಂಬ ಜನ ಬರ್ತಾರೆ ಇಲ್ಲಿ. ಹಾಗೆ ನಾನು ಕಾಣಿಕೆ ಹಾಕ್ಬಿಟ್ಟು ಮತ್ತೆ ನಾವು ಹೊರಟ್ವಿ ಊರಿಗೆ. ನೋಡಿ ಬಸ್ಗಳೆಲ್ಲ ಇಳಿದು ಬೀಳಿದು ಬರ್ತಾಯಿದ್ದಾರೆ. ಈಗ ಒಂದು ಸ್ವಲ್ಪ ಮಳೆ ಕಮ್ಮಿ ಆಗಿದೆಲ್ಲ ಬರ್ತಾಯಿದ್ದಾರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. Bye bye friends, take care, bye bye.